ನೋಡ್ಲಿ, ಇಟ್ಟೊತ್ತಾದ್ರೂ ಬರಾಕ್ ತಯಾರಿಲ್ಲ ಅವ್ರನ್ನ. ಹ್ಮ್ ಇನ್ನ ಬರ್ವಲ್ರ, ಇಲ್ಲೇ ಕುಂದಿರ್ತೇನೆ ನಾನು. ಬರ್ಲಿ, ಎಷ್ಟೊತ್ತಿಗೆ ಬರ್ತಾರ ಬರ್ಲಿ, ನೋಡೇ ಬಿಡ್ತೇನೆ ನಾನು. ಹೋಗುದಿಲ್ಲ ಮನಿಗೆ, ಇಲ್ಲೇ ಕುಂದಿರ್ತೇನೆ ನಾನು. ಎಷ್ಟೊತ್ತಾತ್ ನಾ ನೀನು ಕನಜರ ಬಂದ್ ಕುಂತಿಲ್ಲಿ. ಹಾ, ಇನ್ನಾದ್ರೂ ಖಬರಿಲ್ ನೋಡಕಿ ನಮ್ಮ ಅತ್ತಿನ ಊಟ ಕರಿಬೇಕು ಅನ್ನೋದು. ಮಾಡ್ಲಿಕ್ಕೆ ಮಾಡ್ಲಿ, ಎಟ್ಟು ಮಾಡ್ತಾಳ ಮಾಡ್ಲಿ. ಆಕಿಗೆ ಒಂದ್ ಕಾಲ್ ಬಂದತಿ ಮಾಡ್ಲಿಕ್ಕೆ ಹೇಳ್ತಾನಕಿಗೆ ಬೆಂಡ್ಲಿಗೆ. ಏನಾತ ರತ್ನವ, ಯಾಕ ಅಮ್ಮ ಸಿಟ್ಟಾಗಿ ಕುಂತಾಳಲ್ಲ? ಏನಾಗವಕ್ಕ ಬಾರ ಕುಂದ್ರು. ಅಯ್ಯೋ ಅದೊಂದ್ ದೊಡ್ಡ ಕತಿ ಬಿಡಯವ, ಅದನ್ನೇ ಹೇಳಾಕತ್ತಿದ್ಲ ಅಮ್ಮ. ಹ್ಞೂ ನಾನು ಕುಂತ್ಕೊಂಡ್ ಕೇಳಾಕತ್ತಿದ್ನಿ, ಕುಂದ್ರ. ಯಾಕ ಏನಾತು, ಎಷ್ಟ್ ಸಿಟ್ಟಾಗ್ಯಾಳಲ್ಲಮ್ಮ ಪಾಪ, ಯಾರೇನ್ ಮಾಡಿರಂತ? ಏನಾಗವಕ್ಕ ಜಯಕ್ಕ, ಜಯಕ್ಕನ ಗದ್ಲದ್ದ ಹೇಳಾಕತ್ತಿದ್ಲ ಸುದ್ದಿ ಪಾಪ. ಇವ ಜಯಕ್ಕ ಅಂದ್ರು ಮಿತಿ ಮೀರಿ ಬಿಡ ಈಗ. ಇಷ್ಟೊತ್ತಾತು ಇನ್ನ ಊಟಕ್ಕೆ ಕರ್ದಿಲ್ಲ ನೋಡಕಿ ನಮ್ಮನ್ ಪಾಪ, ಒಂದ್ ರೊಟ್ಟಿ ಕೊಟ್ಟಿಲ್ ತಿನ್ನಾಕ, ಹಂಗ ಹಸದ ಹೊಟ್ಟಿಲೆ ಬಂದ ಕುಂತಾಳ, ಅದ್ನೇ ಹೇಳಾಕತ್ತಿದ್ಲ. ಹ್ಮ್ ಅಯ್ಯೋ ಅಯ್ಯೋ ನಾವಲ್ಲೇ ಹೌದಾ, ಹಂಗ ಮಾಡತ್ತಾಳ ಬೇ ಜಯಕ್ಕ? ಆಕಿ ಏನಾಗೈತ್ ಬೇ ದಾಡಿ ಹಂಗ್ಯಾಕ್ ಮಾಡಾಕತ್ತಾಳು ಪಾಪ? ಎಂತ ಚಲೋ ಅತ್ತೆದಿ ನೀನು, ನಿನ್ನಂತ ಅತ್ತಿ ಹಿಂಗೆಲ್ಲ ಮಾಡಾಕತ್ತಾಳ. ಅಲ್ಲಿ ಬೇ ಮತ್ತಲ್ಲಿ ನಿರ್ಮಲಾನ್ ಮನಿ ಮುಂದೆ ನಿಂತಿದ್ಲಲ್ಲ ಆಕಿ. ನಿರ್ಮಿ ಮನಿ ಮುಂದೆ ನಿಂತಾಳು ಜಯಕ್ ಹೋಗಿ. ಅಯ್ಯೋ ಅಯ್ಯೋ ದೇವ್ರಿ, ಅಲ್ಲ ಅತ್ತಿ ಬಂದ್ ಇಲ್ಲಿ ಕುಂತಾಳು, ತಿನ್ನಾಕ ಏನಿಲ್ಲ ಮನ್ಯಾಗ ಅಂತೇಳಿ ಆಕೆ ಅಲ್ಲಿ ಹೋಗಿ ಪಡಾಳಿ ಹರ್ಸಕತ್ತಾಳನ. ನೋಡಕಿನ್ ಬೆಂಡ್ಲಿನ ನಾ ಇಲ್ಲಿ ಬಂದ್ ಕುಂತನಿ, ನನ್ ಹುಡ್ಕೊಂಡ್ ಬರ್ತಾಳ ಹಂಗಾರ ಅಂತೇಳಿ ನಾ ಕಾಯಕತ್ತನಿ. ಹೋಗಲ್ಲ ಬಿಡಾಡಿ ಮನಿ ಮುಂದೆ ನಿಂತಾಳನ, ಏನ್ ಮಾಡಕತ್ತಿದ್ದಲ್ಲೇ? ಅಯ್ಯ ನಿಂದ ಕಬ್ರ ಇಲ್ಲ ಬೇಕಿಗೆ. ಆಕಿ ಆಕಿ ಗಂಡ ಹೊಸ ಸೀರೆ ತಂದಾನಂತ, ಅದನ್ನ ಉಟ್ಕೊಂಡು ನಿಂತಾಳಲ್ಲಿ ತೋರ್ಸಾಕ ಎಲ್ಲಾರ್ಗಿ, ಹಾದೋಗರ್ಗೆ ಬರಾರ್ಗೆ. ಅಯ್ಯ ನೋಡ್ರಿ ನನ್ ಗಂಡ ಹೊಸ ಸೀರೆ ತಂದಾನು, ನೋಡ್ರಿ ನನ್ ಗಂಡ ಹೊಸ ಸೀರೆ ತಂದಾನು ಹೆಂಗೈತಿ ಅಂತೇಳಿ ತೋರ್ಸ್ಕೊಂತ ನಿಂತಾಳ್ವಿ ಅಲ್ಲಿ. ನಾ ಈಗ ಅಲ್ಲಿಂದನ ಬನ್ನಿ, ನಾನು ಕರೆದ್ಲು, ಏ ನೋಡ ನಾಗಕ್ಕ ನನ್ ಗಂಡ ಹೊಸ ಸೀರೆ ತಂದಾನು ಹೆಂಗೈತಿ ನೋಡು ಅಂತೇಳಿ. ಚಂದ ಐತಿ ಅಂತ ಹೇಳಿ ಬನ್ನಿ, ಚಲೋ ಸೀರೆ ತಂದಾನ್ ಬಿಡ್ಬೆ ಶಂಕರಣ್ಣಾರಕಿಗೆ. ಹ್ಞೂ ಅದನ್ನ ಉಟ್ಕೊಂಡು ನಿಂತಾಳ ನೋಡು, ನಿಂದ ಖಬರ ಇಲ್ಲಕಿಗೆ. ಹೌದನ ನಾಗಕ್ಕ? ಅಯ್ಯ ಮತ್ತ ಗಂಡ ಹೊಸ ಸೀರೆ ತಂದ್ ಕೊಟ್ಟಾನು, ಸೀರೆ ಸಡಗರದಾಗ ಅದಾಳಕಿ, ಅತ್ತಿ ಕಬ್ರಿ ಎಲ್ಲಿರ್ಬೇಕು? ಪಾಪವೇಮ ನಿನಗ್ ಹಿಂಗ ಆಗಬಾರ್ದಿತ್ ಬಿಡು. ನೀ ನೋಡ್ರ ಹೊಟ್ಟಿಗೇನು ತಿನ್ಲಂಗ ಬಂದ್ ಕುಂತಿ ಇಲ್ಲಿ ಶಟ್ಕೊಂಡು, ಆಕಿ ನೋಡ್ರ ಸೀರೆ ತೋರ್ಸಾಕತ್ತಾಳಂತ. ಸೀರಿದು ಹೊಸ ಸೀರಿದು ಮತ್ತೆ ಸಡಗ್ರೈತೆ, ಈಗ ನೀ ಎಲ್ಲಿ ನೆನಪಾಗ್ಬೇಕು ಬೇಮ್ಮ? ಪಾಪವೇಮ ನಿನಗ್ ಹಿಂಗ ಆಗಬಾರ್ದಿತ್ ಬಿಡು. ಹಲಕಟ್ ಬೇಡ ಸೀರೆ ತಂದ್ಕೊಟ್ಟಾನ ಆಕಿಗೆ ಹೊಸಾದು. ನೋಡು ನೋಡವ್ನ ತಾಯಿ ಏನಾದ್ರೂ ಕಬ್ರ ಇಲ್ಲ ಅವಂಗ. ಹ್ಮ್ ನಾ ಅಂದ್ರ ಕಿಮ್ಮತ್ತ ಇಲ್ಲ ಅವಂಗ. ನಾ ಇಲ್ಲಿ ಶಟ್ಕೊಂಡ್ ಬಂದ್ ಕುಂತನಿ, ನಮ್ಮ ಅವ್ವನ್ ಕರದ್ ರೊಟ್ಟಿ ತಿನ್ನಿಸ್ಬೇಕನ್ನೋದಿಲ್ಲ. ಆ ಬೆಂಡ್ಲಿಗ್ ಸೀರೆ ತಂದ್ಕೊಟ್ಟಾನು, ತಂದ್ಕೊಡ್ಲಿ ತಂದ್ಕೊಡ್ಲಿ ಅವ್ ಹಲಕಟ ಬೇಡೆ ಮಾಡ್ತಾನ. ಮನೆಗೆ ಹೋಗೋದಿಲ್ಲ ನಾನು, ಇಲ್ಲೇ ಕುಂದಿರ್ತಾನಿ. ಊರಣ್ಣರಿಗೆಲ್ಲರಿಗೂ ಗೊತ್ತಾಗ್ಲಿ ಆ ಬಾಡೆ ಏನ್ ಮಾಡಕತ್ತಾನಂತೇಳಿ. ನನಗೊಂದು ಮಾತು ತಿಂಡಿನ ಬೇವ ಉಂಡಿಯನ್ ಬೇವ ನಿನಗೇನು ಬೇಕನ್ನೋದು ಕೇಳೇ ಇಲ್ಲವ. ಆ ಬೆಂಡ್ಲಿಗೆ ಹೊಸ ಸೀರೆ ತಂದ್ಕೊಟ್ಟಾನು. ಆ ಮಾಡ್ತಾನೆ ಮಾಡ್ತಾನೆ, ಬರ್ಲಿ ಇವತ್ತ ಆಗೇ ಬಿಡ್ಲಿ, ಯಾರಾಗ ಒಂದ್ ಆಗೇ ಬಿಡ್ಲಿ ಇವತ್ತಿರ್ಮನ. ಆ ಬೆಂಡ್ಲಿ ಇರ್ಬೇಕು ಮನ್ಯಾಗ ಒಂದು, ಇಲ್ಲ ನಾ ಇರ್ಬೇಕು. ಏನ್ ಮಾಡ್ತಾನ ಮಾಡ್ಲಿ ಅವ.
ಅಯ್ಯೋ ಅಯ್ಯೋ ಇಲ್ಲೇ ಕುಂತಾಳಲ್ಲ ಇವ ನಮ್ಮತ್ತಿ. ಮುಂದೆ ಯಾರ್ಯಾರ ಕುಂತಾರ ಬೆಂಡ್ಲ್ಯಾರು, ಏನನ್ ಕಿವಿ ಚುಚ್ಚಾರ ಏನ? ನನ್ನ ಹಾಳ ತಿಲಿಗೆ ಹೊಳಿಲೇ ಇಲ್ಲ. ಹಂಗ ನೆನಪಾಗಿತ್ತಂದ್ರ ಈಕಿಗೆ ಮೊದ್ಲು ರೊಟ್ಟಿ ತಿನಿಸೇ ಹೊಕ್ಕಿದ್ನಿ ನಾನು. ನಾನು ಹೊಸ ಸೀರೆ ಹುಬ್ಬನ್ಯಾಗ ಹಂಗ ಹೋಗ್ಬಿಟ್ಟೆ, ಹೊಸ ಸೀರೆ ಉಟ್ಕೊಂಡು ಎಲ್ಲಾರ್ಗಿ ತೋರಿಸ್ಬೇಕಂತೇಳಿ. ಇವ್ವ ನಮ್ಮ ಅತ್ತಿನ ಶಟ್ಕೊಂಡು ಕುಂತಾಳೆ ಏನ ಏನ್ ಹಾಡ್ತಾಳೆ ತಡಿವಾ, ಕರ್ದ ಬಿಡ್ತಾನೆ ಹೋಗಿ.
ಬೇಮ ಜೈ ಬರಾಕತ್ತಾಳ ನೋಡ್ದ, ಇತ್ತಾಗ ಬರಾಕತ್ತಾಳ, ನೀನ್ ಕರ್ಯಾಕ ಬರಾಕತ್ತಿರ್ಬೇಕಿ. ಹ್ಞೂ ಬೇಮ, ಊರನ್ ಮಂದಿಗೆಲ್ಲ ಮತ್ತೆ ಹೊಸ ಸೀರೆ ತೋರಿಸಿ ಬಂದ್ಲ ಕಾಂತತಿ, ಈಗ ನೆನಪಾಗಿನ ನೀನು. ಹ್ಞೂ ಬರಾಕತ್ತಾಳ ನೋಡು, ನೀನ್ ಕರ್ಯಾಕ ಬರಾಕತ್ತಾಳಕಿ. ಬರಾಕತ್ತಾಳು, ಬರ್ಲಿ ಬರ್ಲಿ ಬರ್ಲಿಕಿನ ಮಾಡ್ತಾನಕಿನ.
ಅತ್ಯಾರ ಅತ್ಯಾರ ಬರ್ರಿ ಅತ್ಯಾರ, ರೊಟ್ಟಿ ತಿನ್ ಬರ್ರಿ. ಮೆತ್ತಿ ಪಲ್ಯ ಮಾಡಂದಿದ್ರಲ್ರಿ ಅತ್ಯಾರ, ಮಾಡೇನ್ರಿ. ಬದ್ನಿಕಾಯಿ ಪಲ್ಯನೂ ಐತಿ, ಮೆತ್ತಿ ಪಲ್ಯನೂ ಐತಿ, ಬಿಸಿ ರೊಟ್ಟೆದವು ಹಚ್ಚಿ ಕೊಡ್ತೇನಿ, ತಿಂದ್ ಬಂದು ಕುಂದ್ರಂತ್ರಿ ಅತ್ಯಾರ, ಬರ್ರಿ.
ಹಾ ಬಂದೇವಾ ನನ್ನ ಸೊಸೆ, ಈಗ ನೆನಪಾದ್ನಿ. ಮುಗೀತನ ಎಲ್ಲ ಸೀರೆ ಸಡಗ್ರ ಎಲ್ಲಾರ್ಗಿ ತೋರ್ಸಿದಿಲ್ಲ ಮತ್ತ? ಯಾರಾರ ಉಳಿದ್ರನ ನೋಡಿ, ಇನ್ನ ಯಾರಿಗಾರ ತೋರ್ಸುದೈತೆ ನೋಡು, ತೋರಿಸಿ ಬರೋಗ್ ಇನ್ನೊಂದ್ ಎರಡು ತಾಸು ಬಿಟ್ಟು ಆಮೇಲೆ ಕರ್ರಿ ಅಂತೆ. ಅತ್ಯಾರ ಬರ್ರಿ ರೊಟ್ಟಿ ತಿನ್ ಬರ್ರಿ ಅಂತೇಳಿ ನಾನು ಅವಾಗ ಎದ್ದು ಬರ್ತೀನಿ, ನೀಡ್ ಕೊಡುಂತೆ.
ಅಲ್ಲ, ನಮ್ಮ ಅತ್ತಿಗೆ ನನ್ನ ಗಂಡ ಸೀರೆ ತಂದಿದ್ದು ತೋರ್ಸೇ ಇಲ್ಲ ನಾನು. ಅವ್ರ ಮುಂದೆ ಉಟ್ಕೊಂಡ್ ಬಂದಿಲ್ಲ, ಅವ್ರ ಮನ್ಯಾಗ ಇದ್ದಿದ್ದಿಲ್ಲ ಸೀರೆ ಕೊಟ್ಟಾಗ ನನಗ. ಇದೆಂಗ್ ಗೊತ್ತಾತು? ಹಾ ಹಾ ಕುಂತಾಳಲ್ಲ ಇಲ್ಲಿ ಬೆಂಡ್ಲಿ ನಾಗಿ. ಹ್ಮ್ ಆಕಿನ ಹೇಳಿರ್ಬೇಕು. ಆಗಲೇ ಆಕಿನ ಕರ ತೋರ್ಸಿನಲ್ಲ, ಉರ್ಕೊಂಡು ಬಂದಿದ್ದು. ಬಂದು ಪಿಟಿಂಗ್ ಇಟ್ಟಾಳನ ಇಲ್ಲಿ ಚುಚ್ಚಿರ್ತಾಳ ನಮ್ಮ ಅತ್ತಿ ಕಿವಿ. ಹ್ಞೂ ನಮ್ಮ ಅತ್ತಿನೂ ಅದಕ್ಕೆ ಕಾಯ್ತಿರ್ತಾಳ. ಈಗ ಏನಾರ ಒಂದ್ ಹೇಳಿ ಮ್ಯಾನೇಜ್ ಮಾಡ್ಬೇಕು. ಹಾ ಅತ್ತಿಯಾರ, ಅದು ಅದೈತಲ್ರಿ.
ಜಯಿ, ಇಲ್ಲೇನ್ ಮಾಡಕತ್ತೀರಿ ನೀವು? ನಾ ಮನ್ಯಾಗೆಲ್ಲ ಹುಡ್ಕಾಕತ್ತಾನೆ.
ಅತ್ತಿಯಾರ, ನಾವು ಊಟಕ್ಕೆ ಕರ್ಯಾಕ್ ಬಂದಿದ್ನಿ ರೀ.
ಹೌದನ? ಬಾ, ನನಗೂ ಹೊಟ್ಟೆಸ್ತತಿ, ಊಟಕ್ಕೆ ನೀರ್ ಕೊಡ್ಬಾ. ಇವಾ ಬಾರ್ ಬೇ, ಊಟಕ್ಕೆ ನೀರ್ ಕೊಡ್ತಾಳು ಇಬ್ರು ಕುಡುನುನಂತ. ನಾ ಮನ್ಯಾಗ ಹಿತ್ತಲ್ದಾಗ ಬಾಗಲ್ದಾಗ ಎಲ್ಲಾ ಕಡೆ ಹುಡ್ಕಾಕತ್ತಾನ ಬೇ ನೀನು. ನೀ ಇಲ್ಲಿ ಬಂದ್ ಕುಂತಿಯೇನ? ಬಾರ್ ಬೇ, ಊಟ ರೊಟ್ಟಿ ತಿನ್ನುನಂತ ಬಾ, ನಂಗೂ ಭಾಳ ಹೊಟ್ಟೆ ಹಸ್ತತಿ, ಬಾ ಎದ್ದು ಬಾ.
ಏ ಜಯ್ಯಿ, ನನ್ ಕೂಡ ಮಾತಾಡ್ಬೇಡ ನಿನ್ನ ಗಂಡಗ, ನನ್ ಕೂಡ ಮಾತಾಡೋದು ಜರೂರತ್ತ ಇಲ್ಲ, ಸುಮ್ನೆ ಹೋಗ ನಾವು ಮನಿಗೆ.
ಯಾಕ್ ಬೇವಾ ಹಂಗ್ಯಾಕ್ ಮಾತಾಡಕತ್ತಿ ನೀನ?
ಜೈ, ನಿನಗ ಹೇಳಾಕತ್ತಿದ್ ನಾನು, ಹೇಳು ನಿನ್ನ ಗಂಡಗ, ನನ್ ಕೂಡ ಮಾತಾಡೋದು ಜರೂರತ್ತಿಲ್ಲ, ನನಗೆ ಯಾರು ಕೂಡ ಮಾತಾಡಕ ಇಷ್ಟ ಇಲ್ಲ, ಮನಿಗೆ ಹೋಗ ನೋಗ. ಇಬ್ರು ಕೂಡ ಇಲ್ಲಿಂದ ಹೋದ್ರಿ ಚಲೋ ಆತ, ನಾ ಎಲ್ಲಿಗೂ ಬರುದಿಲ್ಲ, ಇಲ್ಲೇ ಕುಂದಿರ್ತೇನೆ ನಾನು. ಎಲ್ಲಿ ಬರ್ಬೇಕ? ಎಲ್ಲಿ ಬರುದಿಲ್ಲ ನಾನು, ಹೋಗ್ರಿ ನಡತ್ತಾಗ, ನನ್ ಮುಂದೆ ನಿಂದ್ರಾಕೋಬೇಡ್ರಿ ಇಬ್ರು.
ಅತ್ತಿಯಾರ ಯಾಕ್ರಿ ಹಿಂಗ್ಯಾಕ್ ಮಾತಾಡಕತ್ತೀರಿ ನೀವು?
ಇವ ಯಾಕ್ ಬೇ, ಏನಾತು ಹಿಂಗ್ಯಾಕ್ ಮಾತಾಡಕತ್ತಿ ನೀನು? ಎದ್ದು ಬಾರ್ ಬೇ, ರೊಟ್ಟಿ ತಿನ್ನಾಕ ಮನಿಗ್ ಹೋಗುನು. ಮನಿಗ್ ಬರುದಿಲ್ಲ ಯಾಕ ಬೇ, ಏನಾತು? ಯಾರೇನಂದಾರ ಬೇ ನಿನಗ? ಹಿಂಗ್ಯಾಕ್ ಮಾತಾಡಕತ್ತೀನಿ ಇವತ್ತ?
ಆ ಹುಚ್ಚು ಹುಚ್ಚ ಹಿಡ್ದತ್ ನನ್ ತಲೆಗೆ, ಅದಕ್ ಮಾತಾಡಕತ್ತಾನಿ. ಈಗ ನೆನಪಾಗೈತಿ, ರೊಟ್ಟಿ ತಿನ್ನೋದು ಬೇಡ ನಿನಗ, ನಿನ್ ಹೊಟ್ಟೆ ಹಸ್ತತಿ, ಹಸದು ಕಿಸ್ತತದು, ಅದಕ್ ಬಂದಿ ರೊಟ್ಟಿ ತಿನ್ನಾಕ ಬಾ ಅಂತೇಳಿ. ಈಗ ನೆನಪಾಗ್ಯಾಳು ನಿಮ್ಮವು ನಿನಗ. ಇಷ್ಟೊತ್ತನಾತ್ ನಾನು ಇಲ್ಲೇ ಕುಂತನಿ, ಬರ್ತಾರಂಗಾರ ನೋಡಿ ರಾತ್ರಿ ಅಂತೇಳಿ ಕುಂತ ಕುಂತೀನಿ ನಾನು, ಕುಂತ ಕುಂತ್ನಿ. ಈಗ ಈಗ ಬಂದಿರಿ, ಎಟ್ಟಾತ್ ಈಗ ಟೇಮ್? ಈಗ ನೆನಪಾಗೇನಿ ನಿನಗ?
ಬೇವ ಹಿಂಗ್ಯಾಕ್ ಮಾತಾಡಕತ್ತಿ ಬೇ? ಮುಂಜಾನೆಗಿಂತ ರೊಟ್ಟಿ ತಿಂದಿಲ್ಲ ನೀನು, ನನಗ್ ಗೊತ್ತಿದ್ದಿದ್ದಿಲ್ಲ ಬೇವ.
ಏ ನಿನಗೆ ಯಾಕೆ ಗೊತ್ತಾಕತ್ತಿಪ್ಪ ನನ್ನ ಬಗ್ಗೆ? ನಿನಗೆ ಯಾಕೆ ಗೊತ್ತಾಕತಿ? ಈಗ ಯಾಕೆ ಕರ್ಯಾಕ್ ಬಂದಿ? ನಾ ಬರುದಿಲ್ಲ, ಹೋಗು, ನೀ ಒಬ್ಬ ತಿಂದು ಬೀಳೋಗು. ನೀ ನನ್ನ ರೊಟ್ಟಿ ತಿನ್ನಕ್ ಕರಿದು ಬೇಡ, ನಾ ಬಂದು ತಿನ್ನುದು ಬೇಡ, ನನ್ನ ಜೊತೆ ನೀ ಮಾತಾಡುವಂತ ಹರಕತ್ತ ಇಲ್ಲ, ಮಾತಾಡಕೋಬೇಡ. ಏ ಜಯ್ಯಿ, ಹೇಳು ನಿನ್ ಗಂಡಗೆ ಹೇಳು, ನನ್ ಕೂಡ ಮಾತಾಡ್ಬೇಡ ನಂಗ.
ಬೇವ ನನ್ನ ಮೇಲೆ ಎದಕ್ ಸಿಟ್ಟಕ್ಕಿ ಬೇ ನೀನು? ಹಂಗ ಮಾತಾಡಕ್ ಹೋಗ್ಬೇಡ ಬೇ. ಇವ ಮಂದಿ ನೋಡಿ ನಗಾಕತ್ತಾರ ಬೇ. ಬಾರ್ ಬೇ, ಮನಿಗ್ ಹೋಗುನು, ಮನಿಗ್ ಹೋಗಿ ಮಾತಾಡುನ್ ಬಾರ್ ಬೇ.
ಅತ್ತಿಯಾರ ಬರ್ರಿ, ಈಗ ಮಂದಿ ಕಟ್ಟಿ ಮೇಲೆ ಕೂತ್ಕೊಂಡು ಹಿಂಗ್ ಮಾಡಿದ್ರ ಏನ್ ಚಂದ ಆಕತ್ರಿ? ಎಲ್ಲಾರು ನಮ್ಮನ್ನ ನೋಡಕತ್ತಾರ. ಬರ್ರಿ ಅತ್ತಾರ, ಮನಿಗೆ ಹೋಗುನ್ ಬರ್ರಿ, ಮನಿಗೆ ಹೋಗಿ ಮಾತಾಡೋಣಂತ.
ಹೋಗ್ ಬೇಮ, ಪಾಪ ಮಗ ಸಸಿ ಅಷ್ಟು ಕರಿಯಾಕತ್ತಾರು, ಹೋಗ್ ಮನಿಗ್ ಹೋಗಿ ರೊಟ್ಟಿ ತಿನ್ನೋಗು. ಹೌದ್ ಬೇಮ, ಹಂಗ ಸೆಟಗೋಬಾರ್ದು, ಹೋಗು ಮನಿಗ್ ಹೋಗಿ ರೊಟ್ಟಿ ತಿನ್ನೋಗು.
ನೋಡ್ರಿ ಬೆಂಡ್ಲ್ಯಾರ್ನ, ಇಟ್ಟೋತನ ನಮ್ಮ ಅತ್ತಿ ಕಿವಿ ಚುಚ್ಚಿದಾರ ಇವ್ರು, ನನಗೆ ಗೊತ್ತೈತಿ. ಇಲ್ಲಿ ಕಟ್ಟಿ ಕುತ್ಕೊಂಡು ಅದನ್ನ ಮಾಡ್ತಾರ ಇವ್ರು. ಆಕಿ ಮುಂದೆ ಹೋಗ್ಬೇಡ ಬೇ ಅಮ್ಮ, ಅವ್ರಿಗೆ ಚಂದಾಗಿ ಬೈ, ಅವ್ರಿಗೆ ಹಂಗ ಮಾಡು ಹಿಂಗ್ ಮಾಡು ಅಂತ ಹೇಳ್ಕೊಟ್ಟಿರ್ತಾರ. ಈಗ ಮತ್ತೆ ನಾವಿಬ್ರು ನಿಂತೇವಲ್ಲ, ಅದಕ್ಕೆ ಹೋಗಬೇ ಅಮ್ಮ ಅಂತೇಳಿ ಒಂದು ಮಾತು ಅಂದಂಗೆ ಮಾಡ್ತಾರ ಬಿಡಾಡ್ಯಾರ.
ಅತ್ಯಾರ ಬರ್ರಿ ಅತ್ಯಾರ ಮನಿಗೆ, ನಂದ ತಪ್ಪಾಗೈತಿ ಬರ್ರಿ. ಅದು ದಿನ ನೀವು ಬಂದು ತಿಂತಿದ್ರಲ್ಲ, ಅದಕ್ಕೆ ಇವತ್ತು ಬಂದು ತಿಂತಾರ ಬಿಡು ಅಂತೇಳಿ ನಾನು ಯಾವ್ದ ಲಕ್ಷದೊಳಗೆ ಹಂಗ ಸುಮ್ಮನೆ ಆಗ್ಬಿಟ್ನ್ರಿ ಅತ್ಯಾರ. ನೀವು ಹಿಂಗೆ ಶಟ್ಕೊಂಡ್ ಕುಂದಿರ್ತೀನಿ ಅನ್ನೋದು ನಂಗೆ ಗೊತ್ತಿದ್ದಿದ್ದಿಲ್ರಿ ಅತ್ಯಾರ. ಬರ್ರಿ ಮನಿಗೆ ಬರ್ರಿ, ರೊಟ್ಟಿ ಹಚ್ಕೊಡ್ತೀನಿ, ರೊಟ್ಟಿ ತಿನ್ ಬರ್ರಿ ಅತ್ಯಾರ. ಮಂದೆಲ್ಲ ನಮ್ಮನ್ನ ನೋಡಕತ್ತಾರ್ರಿ, ಎಲ್ಲಾರು ನೋಡಿ ಆಮೇಲೆ ಆಡ್ಕೋತಾರ್ರಿ ಅತ್ಯಾರ. ಬರ್ರಿ ಅತ್ಯಾರ, ಮನಿಗೆ ಹೋಗಿ ಮಾತಾಡೋಣ ಬರ್ರಿ.
ಹೌದ್ ಬೇವ, ಎಲ್ಲಾರು ನಮ್ಮನ್ನ ನೋಡಿ ನಗ್ತಾರ. ಯಾವತ್ತೂ ಇಲ್ದಾಕ ಇವತ್ತೇ ಯಾಕೆ ಹಿಂಗ್ ಮಾಡಾಕತ್ತಿ ಬೇ ನೀನು? ಸಣ್ಣ ಹುಡುಗರ ಗತೆ ಶಟ್ಕೊಂಡ್ ಕುಂದ್ರಾಕತ್ತಿ. ಬಾರ್ಬೆ ಮನಿಗ್ ಹೋಗುನ್ ಬಾರ್ಬೆ.
ಏನು ಮಂದಿ ನೋಡಿ ನಗಾಕತ್ತಾರ? ನಗಲ್ ಬಿಡ ಬೇಡ, ಹ್ಮ್ ಅವ್ರ ಮನ್ನಾಗಲಿ ಅಂತ ಕುಂತನ್ ನಾನು. ನಾಲ್ಕು ಮಂದಿಗೆ ಗೊತ್ತಾಗ್ಲಿ ಹೆಂಗ್ ನೋಡ್ಕೊಕತ್ತೀರ ನನ್ನ ಅಂತೇಳಿ. ಹ್ಮ್ ಮುದಿಕ್ ಮನುಷ್ಯಾಳನ್ನ ಹಿಂಗ್ ನೋಡ್ಕೋತಾರ, ನೀವ್ ಏನೇನ್ ಮಾಡಾಕತ್ತೀರ ಅನ್ನೋದು ಗೊತ್ತಾಗ್ಲಿ ಎಲ್ಲಾರ್ಗಿ. ಅದಕ್ಕ ಕುಂತಾನ ಇಲ್ಲಿ ಕಟ್ಟಿ ನಾನು. ಏನಾತ ಜಯಕ್ಕ ನಿಮ್ಮ ಅತ್ತಿಗೆ ಹಿಂಗ್ಯಾಕ್ ಮಾಡಕತ್ತಾಳ ನಿಮ್ಮತ್ತಿ?
ಅಯ್ಯೋ, ಆಕಿನ್ ರೊಟ್ಟಿ ತಿನ್ನಕ್ ಕರ್ದಿಲ್ಲ ಅಂತ ನಾವು ಅದಕ್ಕೆ ಹ್ಞೂ ಶಟ್ಕೊಂಡ್ ಕುಂತ. ಅಯ್ಯಯ್ಯ, ಸಣ್ಣ ಹುಡುಗಿಗತೆ ಇದೇನೆ ಶಟಗಳು ನಿಮ್ಮ ಅತ್ತಿದ ಹೊಸ ತೆಗ್ದಾಳಲ್ಲ ಇದನ್ನ. ಇಟ್ಟು ದಿನ ತಾನ ತಗೊಂಡ್ ತಗೊಂಡ್ ತಿಂತಿದ್ಲಿಲ್ಲ, ಇವತ್ತೇನಾಗೈತಂತ? ಹ್ಮ್ ಬಾರಿ ನಚ್ಚ ಬಿಡು ನಿಮ್ಮ ಅತ್ತಿನು. ಅಯ್ಯೋ, ನಮ್ಮ ಅತ್ತಿ ಸುಮ್ಮನೆ ಕುಂತಿರ್ತಾಳಿ. ಅಲ್ಲಿ ಕುಂತಾರಲ್ಲ ಬೆಂಡ್ಯಾರು, ರತ್ನ ಅದಾಳಲ್ಲಕ್ಕಿ, ಆಕಿ ಕಿವಿ ಚುಚ್ಚಿರ್ತಾಳು, ಊದಿರ್ತಾಳ ಕಿವಿಯಾಗ, ಅದಕ್ಕಂಗೆ ಮಾಡಕತ್ತಾಳ ನಮ್ಮ ಅತ್ತಿ. ನನಗೆ ಗೊತ್ತೈತಿ ಆ ಬೆಂಡ್ಲಿದು ಈ ಕಟ್ಟಿ ಕುಂತ್ರನ ಯಾರ್ದರ ಮನ್ಯಾಗ ಕಿಡ್ಡಿ ಹಚ್ಚದ ಮಾಡ್ತಾಳಕಿ. ಮಾಡ್ಲಿ ಮಾಡ್ಲಿ ತಡಿ, ಒಂದಿನ ಹಿಡಿತನಕಿನ, ಹಿಡ್ದು ಆಮೇಲೆ ಹೇಳ್ತಾನಿ. ಈಗ ಸುಮ್ಮನೆ ಅದನ್ ನಾನು.
ಅಯ್ಯೋ ಆತ್ ಬಾರ್ಬೇವ, ತಪ್ಪಾತ್ ನಮ್ದು, ತಪ್ಪಾತಂತ ಕೇಳ್ಕೊಕತ್ತಿಲ್ಲ. ಎದ್ದು ಬರ್ಬೆ, ಮನಿಗ್ ಹೋಗಿ ಮಾತಾಡೋನು.
ಅತ್ಯಾರ ಎದ್ದು ಬರ್ರಿ, ಮನಿಗೆ ಹೋಗುನು.
ಇಲ್ಲಿ ನಾ ಬರುದಿಲ್ಲ, ನಿನ್ ಗಂಡಗೆ ಹೇಳು. ಹೊಳ್ಳೆ ಮಳೆ ನನ್ನ ಮಾತಾಡ್ಸ್ಬೇಡ ನಂಗ, ನಾ ಅವನ್ ಜೊತೆ ಮಾತಾಡುದಿಲ್ಲ, ಮಾತ್ ಬಿಟ್ಟನ್ ನಾನು.
ಅಲ್ಲಿ ಬೇವ, ನಂದೇನ್ ತಪ್ಪೈತ್ ಬೇ? ನಾನು ಕೂಡ ಮಾತು ಬಿಡಕ ಮನ್ಯಾಗ ರೊಟ್ಟಿ ಮಾಡಕಿ ಜೈ, ತಿನ್ನಾಕಿ ನೀನು, ನೀವ ಇಬ್ರು ದಿನ ಹಾಕಿ ಮಾಡಿ ನೀ ತಿನ್ನೋದು ಮಾಡ್ತಿದ್ದಿಲ್ ಬೇ. ಇನ್ ನಾ ಏನ್ ಮಾಡ್ಬೇಕು ಬೇ ನಡಕ? ಎಲ್ಲಾರು ಕೂಡ ನನ್ ಕೂಡ ಮಾತು ಬಿಡ್ತಿರಲ್ಲ, ನಾನು ಕೂಡ ಎದಕ್ ಮಾತು ಬಿಟ್ಟಿ ಬೇ? ನನ್ ಯಾಕೆ ಬೇಕತ್ತಿ ನೀನು?
ನನ್ನ ಇಷ್ಟ ಅದು, ನಾ ಏನಾರ ಮಾಡ್ತೇನೆ. ನಾ ಮಾತಾಡುದಿಲ್ಲ ನೋಡಿ ನೀನ್ ಕೂಡ, ನೀನು ನನ್ ಕೂಡ ಮಾತಾಡಕೋಬೇಡ. ನಾ ಈಗ ಮನಿಗ್ ಬರುದಿಲ್ಲ, ತನ್ನಗ ಹೋಗ್ರಿ ನೀವು. ನನಗೆ ಸುಳ್ಳೆ ಇಲ್ಲಿ ತಗೊಂಡು ವಟ ವಟ ಹಚ್ಚಕ್ ಹೋಗ್ಬೇಡ್ರಿ.
ಜಯಕ ಏನ ನಿರ್ಮಲಾ? ಅಲ್ಲ ಕರೆ ಅಂದ್ರೆ ನಿಮ್ಮತ್ತಿ ನಿನ್ ಕೂಡ ಜಗಳ ಮಾಡ್ಬೇಕು, ನೀ ರೊಟ್ಟಿ ಕೊಟ್ಟಿರ್ಲಿಲ್ಲ ಆಕಿಗೆ. ಇಲ್ಲಿ ನೋಡ್ರಿ ಉಲ್ಟಾಗಕತ್ತಲ್ಲ, ಆಕೆ ಶಂಕರಣ್ಣಾರ್ ಕೂಡ ಜಗಳ ಮಾಡಕತ್ತಾಳಲ್ಲ. ಹೂಲಿ ನನಗೂ ಅದ ಗೊತ್ತಾಗ್ವಲ್ದು ಏನಾಗತ್ತತೆ ಏನ ಏನ. ನಮ್ಮತ್ತಿ ಒಟ್ಟ ಆಕಿ ಇದಕ್ಕಂತ ಜಗಳ ಮಾಡತ್ತಿಲ್ಲ, ಈಗ ಆಕಿ ಜಗಳ ಮಾಡ್ಬೇಕು ಒಟ್ಟ, ಯಾರು ಕೂಡ ಮಾಡಿರೇನು ಜಗಳ ಮಾಡ್ಬೇಕಾಕಿ ಹಂಗಂತೇಳಿ ಜಗಳ ಮಾಡಕತ್ತಾಳ. ಹೋಗ್ಲಿ ಬಿಡು, ಮಾಡ್ರಿ ಮಾಡುವಳು. ನಂದು ಸೀರೆ ಮ್ಯಾಟ್ರ್ ಗೊತ್ತಾಗ್ಲಿಲ್ಲಲ್ಲ ಅಟ್ಟ ಸಾಕು. ಯವ್ವ ತೆಗ್ದಿದ್ಲ ಸುದ್ದಿ ಸೀರೆದು, ಆಕಿ ನಾಗಿ ಬಂದು ಹೇಳಿದ್ಲು. ಆಮೇಲೆ ಮತ್ತೆ ನನ್ನ ಗಂಡ ಬಂದ್ಬಿಟ್ಟ, ಅದಕ್ಕೆ ಮರ್ತು ಬಿಟ್ಲು. ಅದಕ್ಕೆ ನಾನು ಸುಮ್ಮನೆ ನಿಂತನಿ, ಮತ್ತೆ ಸೀರೆ ಸುದ್ದಿ ತೆಗದ್ಲಂದ್ರೆ ಎಲ್ಲೋ ಹೊಕತಿ ಜಗಳ ಅಂತೇಳಿ. ಆದ್ರೂ ನಮ್ಮ ಅತ್ತಿ ಮನ್ಯಾಗ ಬೇಕಾದಾಗ ಜಗಳ ಮಾಡ್ಲಿ ನನಗೆ ಸಿಟ್ಟು ಬರುದಿಲ್ಲ. ಈ ಕಟ್ಟಿ ಮೇಲೆ ಕುತ್ಕೊಂಡು ಎಲ್ಲಾರು ನೋಡಿ ನಗುಂಗ್ ಜಗಳ ಮಾಡತ್ತಾಳಲ್ಲ, ಅದಕ್ಕೆ ನನಗೆ ಬೇಜಾರಾಕ ಕುಂತತಿ. ಹೆಂಗಾರ ಮಾಡಿ ಮನಿ ಕರ್ಕೊಂಡು ಹೋಗ್ಬೇಕ್ಲೆ ನಮ್ಮ ಅತ್ತಿನ, ಏನು ಮಾಡ್ಬೇಕು? ನಾವಿಬ್ರು ಬಡ್ಕೋಕತ್ತೇವಿ, ಎದ್ದು ಬರ್ರಿ ಎದ್ದು ಬರ್ರಿ ಅಂತೇಳಿ. ಎಲ್ಲೆಲ್ಲಿ ಬರುವಳು, ಸಣ್ಣ ಹುಡುಗರ ಗತೆ ಕುಂತು ಬಿಟ್ಟಳು. ಏನಾರ ಮಾಡ ನಿರ್ಮಲ. ಯವ್ವ ನೀವ ಏನಾರ ಮಾಡ್ಕೊರಿವ, ನಾ ಏನು ಮಾಡ್ಯವ? ನಿಮ್ಮ ಅತ್ತಿ ಮೊದ್ಲು ಅಡ್ರಕ್ಕಂತ ಮ್ಯಾಲ ಬರ್ತಾಳು. ನಾ ಏನಾರ ಅನ್ಯ ಅಂದ್ರೆ ನನ್ನೂ ಬೇಕೈತೇವ, ಓಣ್ಯಾಗ ಮಂದಿ ಎಲ್ಲಾರು ನೋಡಿ ನಗುವಂಗ ಎದಕ್ ಬೇಕಾಗೈತಿ? ನೀವ ಏನಾರ ಮಾಡ್ಕೊರಿವ ನಿಮ್ಮ ಮನಿ ಸುದ್ದಿ. ಅಯ್ಯಯ್ಯ ನಿರ್ಮಲ, ಹಂಗಂದ್ರೆ ಹೆಂಗ ನೀನು? ನಿನ್ನ ತಲೆಯಾಗ ಎಂತೆಂಥ ಏಡಿಯಾಗಳು ಇರ್ತವು, ಒಂದು ಯಾವ್ದಾರ ಒಂದು ಏಡಿಯಾ ಬಿಡು, ನಮ್ಮ ಅತ್ತಿ ಮನೆಗೆ ಬರುವಂಗ ಮಾಡ ಯವ್ವ. ಹಂಗೆ ಯಾಕೆ ಮಾಡ್ತೀಯ? ಇಷ್ಟನ ಗೆಳತನ ನಂದು ನಿಂದು, ಹಾಂ ನನ್ನ ಪ್ರಾಣ ಸ್ನೇಹಿತೆ ಅಂತ ನಿನಗೆ ಇಷ್ಟನ ಗೆಳತಿ ಮೇಲೆ ನಿನಗೆ ಪ್ರೀತಿ ಪ್ರೇಮ ವಿಶ್ವಾಸ ಎಲ್ಲ. ಏನಾರ ಮಾಡ ನಿರ್ಮಲ, ನೀ ಭಾಳ ಶಾನ್ಯಕ ಗೊತ್ತೈತೆ ನನಗೆ, ನಿನ್ನ ಶಾನ್ಯತನ ಒಂದು ಏಟು ಉಪಯೋಗಿಸ ಇಲ್ಲೇ. ನಮ್ಮ ಅತ್ತಿ ಎದ್ದು ಬರುವಂಗೆ ಮಾಡ ನಿರ್ಮಲ, ಏನಾರ ಮಾಡ.
ಹಂಗಂತೀಯ ಜಯಕ್ಕ, ನಾ ಶಾನೆಕದನಿಲ್ಲ. ಹ್ಞೂ ಆತಡಿ, ಏನಾರ ಹೇಳ್ತಂತಡಿ. ಒಟ್ ನಿಮ್ಮ ಅತ್ತಿ ಮನಿಗೆ ಬರ್ಬೇಕಿಲ್ಲ ಅತ್ತ ನೋಡಿ ಹೆಂಗೆ ಎದ್ದು ಬರ್ತಾ ಅಂತೆ. ಹ್ಞೂ ಹ್ಞೂ ಹೇಳು, ಅಟ್ಟ ಮಾಡಿ ಪುಣ್ಯ ಕಟ್ಕೋ.
ಯವ್ವ ಬಾರ್ ಬೇವ ಮನಿಗೆ ಹೋಗುನು.
ಒಮ್ಮೆ ಹೇಳಿರ ಅರ್ಥಕತ್ತಿಲ್ಲಲ್ಲ ನಿನಗ, ನಾ ಬರುದಿಲ್ಲ ಬರುದಿಲ್ಲ ಅಂದ್ರೆ ಬರುದಿಲ್ಲ, ಇಲ್ಲೇ ಕುಂದಿರ್ತಾನೆ ನಾನು. ಏಯಮ್ಮ ಹಂಗಂದ್ರೆ ಹೆಂಗ, ಪಾಪ ಎಟ್ ಕರಿಯಾಕತ್ತಾರ ನೋಡಲ್ ಮಗ ಸೊಸಿ, ಹಂಗ ಹಠ ಸಾಧಿಸ್ಬಾರ್ದು. ಇರ್ಲಿ ಹೋಗು, ಏನ ತಪ್ಪು ಮಾಡ್ಯಾರ, ದೊಡ್ಡಕ್ಕಿಯಾಗಿ ನೀನು ಒಂದಿಟ್ಟು ಹೊಟ್ಟೆಯಾಗ ಹಾಕು, ಹೋಗ್ ಹೋಗು, ಉಪವಾಸ ಯಾಕೆ ಕುಂದಿರ್ತಿ, ಹೋಗಿ ರೊಟ್ಟಿ ತಿನ್ನೋಗ್ ಮನಿಗೆ ಹೋಗಿ. ಅಯ್ಯ ನಿನಗೆ ಗೊತ್ತಿಲ್ಲ ಇವ್ರದು, ಇವ್ರು ಹಿಂಗ ಇವ್ರ ಇವ್ರನ್ನ ಸಡ್ಲ ಬಿಟ್ಟಂಗ್ ಬಿಟ್ಟಂಗ ಭಾಳ ಮಾಡಕತ್ತಾರ ಇವ್ರು. ಇವತ್ತೊಂದ್ ನಾಲ್ಕು ಮಂದಿಗೆ ಗೊತ್ತಾಗ್ಲಿ ಇವ್ರು ಏನೇನ್ ನಡ್ಸ್ಯಾರ ಮನ್ಯಾಗ ಅನ್ನೋದು. ಹೋಗುದಿಲ್ಲ ನಾನು, ಇಲ್ಲೇ ಕುಂದಿರ್ತಾನೆ ನಾನು.
ಅತ್ಯಾರ ಹಿಂಗಂದ್ರೆ ಹೆಂಗ್ರಿ? ಏನಿದ್ದು ಮನಿಗೆ ಹೋಗಿ ಬಗ್ಗೆ ಹರ್ಸುನಂತ, ಇಲ್ಲಿ ಓಣ್ಯಾಗ ನಿಂತ್ರೆ ಹೆಂಗಕತ್ರಿ ಅತ್ಯಾರ? ಬರ್ರಿ ಮನಿಗೆ ಹೋಗಿ ಮಾತಾಡೋಣ ಬರ್ರಿ, ನಿಮ್ಮದು ಏನೇನು ಕಂಪ್ಲೇಂಟ್ ಐತಿ ಎಲ್ಲ ಕೊಡಂತ್ರೆ ಬರ್ರಿ ಅತ್ತಾರ, ಎದ್ದು ಮನಿಗೆ ಹೋಗುನ್ ಬರ್ರಿ.
ನಾ ಬರುದಿಲ್ಲ ಅಂತ ಹೇಳಿರ ಅರ್ಥ ಆಕತ್ತಿಲ್ಲ ನಿಮಗ, ಗಂಡನ್ ಕರ್ಕೊಂಡು ಮನಿಗೆ ಹೋಗ್ನಿ ತನ್ನಗ, ನಾ ಬರುದಿಲ್ಲ, ಎಲ್ಲಿ ಬರುದಿಲ್ಲ ನಾನು.
ಅಯ್ಯೋ ಜಯಕ್ಕ, ನಾ ಹೇಳುದ ಮರ್ತ್ ನೋಡಿ ನಿನಗ. ಏನ ನಿರ್ಮಲ, ಏನ್ ಮರ್ತಿ? ಅದು ನಿಮ್ಮ ಮನ್ಯಾಗ ಗಂಗಾಳ ಇಟ್ಟು ಬಂದ ನೋಡು, ಮನ್ನಿ ಗಂಗಾಳ ಕೊಟ್ಟಿದ್ದೆಲ್ಲ, ಅದ್ರಾಗ ಬಿಸೇವು, ನಾಲ್ಕು ರೊಟ್ಟಿ, ಎರಡು ಚಪಾತಿ, ಮತ್ತು ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಆಮೇಲೆ ಪುಂಡಿ ಪಲ್ಯ ಮಾಡಿದ್ನಿ ನಾ ಇವತ್ತು. ಚಲೋತೆಗೆ ಮಸ್ತಾಗಿತ್ತು ಬಿಡು ಪುಂಡಿ ಪಲ್ಯ. ಆ ಪುಂಡಿ ಪಲ್ಯ ಮಾಡೀನಿ. ಆಮೇಲೆ ಹಸಿ ಖಾರ ಐತಿ, ಆಮೇಲೆ ಜೋಳದ ಬಾನ, ಜೋಳದ ಬಾನ ಮಾಡೈತಿ, ಮತ್ತು ಗಾರ್ಗಿ ಗಾರ್ಗಿ ಇಟ್ಟತ್ ನೋಡಿ ಎಷ್ಟು ಕುಂಡ, ಆಮೇಲೆ ಚಕ್ಲಿ ಚಕ್ಲಿ ಇಟ್ಟತ್ ನೋಡು ಅದ್ರಾಗ ಎಷ್ಟು ಕುಂಡ, ಶೇಂಗಾದ ಹೋಳ್ಗಿ ಶೇಂಗಾದ ಹೋಳ್ಗಿನೂ ಅದ ನೋಡು, ಒಂದು ನಾಲ್ಕೈದು ಅದಾವು. ನೀವು ಇರಾರು ಮೂರು ಮಂದಿ ಇದೀರಿ, ಇರ್ಲಂತೇಳಿ ಒಂದು ನಾಲ್ಕೈದು ಇಟ್ಟಿದ್ನಿ. ಚಲೋ ಆಗ್ಯಾವ, ಮಸ್ತಾಗ್ಯಾವು. ನಮ್ಮಕ್ಕ ಅಡಿಗೆ ಕಟ್ಕೊಂಡ್ ಬಂದಿದ್ದಲ್ಲ, ಹ್ಞೂ ಅದನ್ನಷ್ಟನ್ನು ಸೇರಿಸಿ ಇಟ್ಟು ಬಂದ ನೋಡಿ ನಿಮ್ಮ ಮನ್ಯಾಗ. ಅದನ್ನ ಹೇಳಾಕಂತ ಬನ್ನಿ ನಾನು, ಮತ್ತು ನೀವು ಇಲ್ಲಿದ್ರಲ್ಲ ಮತ್ತೆ ಇಲ್ಲೇ ಬನ್ನಿ ಹೇಳಾಕಂತೇಳಿ ಅದೇ ಇದ್ರಂತೆಕ ಒಲಿ ಅಂತ ಇಟ್ಟು ಬಂದ ನೋಡು. ಅದನ್ನೇನು ಮುಚ್ಚಿಲ್ವ ನಾ ಹಂಗ ಬಂದನ್ ಬೆಕ್ಕಿಗೆ ಬಂದಿತ್ತು. ಮತ್ತೆ ಮನೆಗೆ ಹೋಗಿ ತಿನ್ನ, ಭಾರಿ ಆಗೈತೆ ಬಿಡು ಅಡಿಗೆ. ಅಡಿಗೆ ಮಾತ್ರನ ಮಸ್ತ್ ಆಗೈತಿ, ಬಾಯಾಗ ನೀರು ಬರಕತ್ತಾವ ನೋಡು ನನಗೆ, ಹಂಗಾಗೈತೆ ನೋಡು. ಎಲ್ಲ ಓದಿಟ್ಟು ಬಂದನಿ, ತಿಂದು ಹೇಳುವ ನನಗೆ ಹೆಂಗಾಗಿತ್ತು ಅಡಿಗೆ ಅಂತೇಳಿ. ಏನ ಆ ಪುಂಡಿ ಪಲ್ಯ, ಹೆಸರು ಕಾಳು ಪಲ್ಯ ಅದನ್ನ ತಿನ್ನು, ಭಾರಿ ಆಗೈತಿ, ಮಸ್ತ್ ಆಗೈತಿ ನೋಡು. ಏಯ್ ಹೌದನ? ಹ್ಞೂ ಹ್ಞೂ ಆತ್ ತಗೋ. ಈಗ ಮನೆಗೆ ಹೋಗ್ಬಿಟ್ಲೆ ನಾನು ಊಟ ಮಾಡಿಲ್ಲಲ್ಲ, ಅದನ್ನ ತಿಂತೇನಂತ ತಗೋ. ಪುಂಡಿ ಪಲ್ಯ ಮಾಡಿದ್ದೇನ ಯವ್ವ, ನಮ್ಮ ಅತ್ತಿದು ಫೇವ್ರೇಟ್ ಅದು. ಹ್ಞೂ ನಮ್ಮ ಅತ್ತಿ ಯಾವಾಗ ಮಾಡಿದ್ರು ಒಂದು ರೊಟ್ಟಿ ಹೆಚ್ಚಿಗೆ ತಿಂತಿದ್ರು. ಈಗ ನೋಡ್ರಿ ಇಲ್ಲಿ ಬಂದು ಕುಂತಾರ. ಇರ್ಲಿ ತಗೋ, ನಾ ತಿಂದು ಹೇಳ್ತೇನೆ ತಗೋ ಹೆಂಗಾಗಿತ್ತು ಅಂತಂತೇಳಿ. ಹ್ಞೂ ಹ್ಞೂ ತಿನ್ನು ಮತ್ತೆ ಮರ್ಯಾಕ ಹೋಗ್ಬೇಡ, ಮಸ್ತಾಗೈತೆ ಬಿಡು ಪುಂಡಿ ಪಲ್ಯ ಅಂತೂ ಭಾರಿ ಆಗೈತಿ. ಆ ಹೆಸರು ಕಾಳು ಪಲ್ಯ, ಹಿಟ್ಟಿನ ಪಲ್ಯ ಅವು ಚಲೋ ಆಗ್ಯಾವು. ಶೇಂಗಾದ ಹೋಳಿಗೆ ಅಂತೂ ಬಾಯಾಗಿಟ್ರು ಕರಗ್ಬೇಕು, ಅಷ್ಟು ಚಲೋ ಆಗ್ಯಾವು. ಎಲ್ಲ ತಿನ್ನಂಗಾರ.
ಯವ್ವ ಬಾರ್ ಬಿ ಮನಿಗೆ ಹೋಗುನು, ಹಿಂಗ್ಯಾಕ್ ಮಾಡಕತ್ತಿ ಬೇ ನೀನು? ಈಗ ಏನು ಇಲ್ಲೇ ಕುಂದಿರ್ತೀಯನ್ ಬೇ ನೀನು?
ಇಲ್ಲೇ ಕುಂದಿರ್ತಾನಂದ್ರ ಕುಂತ ಬಿಡಂತೀಯ ಬೇಡ ನೀನು, ನನಗೆ ಗೊತ್ತೈತಿ ನನ್ನ ಮನಿ ಬಿಟ್ಟು ಹೊರಗೆ ಹಾಕಕ ನಿಂತೀನಿ ಅಂತೇಳಿ. ನಾ ಯಾಕೆ ಇಲ್ಲಿ ಕುಂದ್ರಲಿ, ಅದು ನನ್ನ ಮನಿ, ಹೊಕ್ಕನ್ ನನ್ನ ಮನಿಗೆ ನಾನು. ನೀ ಕರಿಯಾಕತ್ತಿ ಅಂತ ಬರಾಕತ್ತಿಲ್ಲ ನಾನು, ಅದು ನನ್ನ ಮನಿ, ಹ್ಞೂ ನಂದದು, ಅದಕ್ಕೆ ನನ್ನ ಮನಿಗೆ ಹೊಂಟನ್ ನಾನು.
ಜಯಿ, ಅವು ಹೊಂಟ್ಲ ಬಾಲಿ ಮನಿಗೆ, ನಾವು ಮನಿಗೆ ಹೋಗುನು.
ಹಾ ನಡ್ರಿ ನಡ್ರಿ ಬನ್ನಿ. ನಿರ್ಮಲಾ ಮಸ್ತ್ ಮಾಡಿದ್ ಬಿಡು ಏಡಿಯ, ಹೋಗೇ ಬಿಟ್ಲ ಮತ್ತೆ ಓಡಿ. ಹ್ಞೂ ಮತ್ತೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.